ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಅದ್ಭುತವಾದಂಥ ನಿಮ್ಮ ಮನೆಯಲ್ಲಿ ನೀವೇ ಕೂತು ಪರಿಹಾರ ಮಾಡ್ಕೊಳ್ಳೋಂಥ ಒಂದು ನಿಮಗೆ ಒಂದು ಜೀಡಿಗೆ ಜಿ ಜಿ ಗೇರ್ ಬೀಜದ್ದು ಒಂದು ಒಂದು ತಂತ್ರ ತಿಳಿಸ್ತಾ ಇದ್ದೀನಿ. ಇದ್ರ ತಂತ್ರ ಅಲ್ಲ, ಭಾಳ ಅದ್ಭುತವಾದಂಥ ತಂತ್ರಗಳನ್ನ ಪರಿಹಾರ ಮಾಡುತ್ತೆ ಇದು. ನೋಡಿ, ಇದು ಈ ಥರ ಇರುತ್ತೆ. ಗೇರ್ ಬೀಜ ಅಂತಾರಲ್ಲ, ಇದು ಗೇರ್ ಬೀಜ ಅಲ್ಲ, ಗೇರ್ ಬೀಜದ ಕೆಳಗಿರುತ್ತೆ. ಇದನ್ನು ಈ ರೀತಿಯಾಗಿ ಇದನ್ನು ಮಾಡ್ತಾರೆ. ಇದನ್ನು ಹಣ್ಣನ್ನು ಮೇಲೆ ತಿಂತಾರೆ. ಇದು ಗೇರ್ ಬೀಜ ಅಂತ. ಇದು ಇದು ಈ ರೀತಿಯಾಗಿ ಈ ಗೇರ್ ಬೀಜದಿಂದ ಹಲವಾರು ತಂತ್ರಗಳು ಮಾಡ್ತಾರೆ ಪ್ರಿಯ ವೀಕ್ಷಕರೇ. ಯಾರಿಗೆ ಮನೆಯಲ್ಲಿ ಮಾಟ ಮಂತ್ರ ದುಷ್ಟಶಕ್ತಿಗಳ ಕಾಟದಿಂದ ಯಾರು ಬಳಲ್ತಿರ್ತಾರೋ ಅಂಥವರಿಗೆ ಇದು ಏಳು ಮಾಡಿಸಿದಂಥ ಕಾರ್ಯ ನಡೀತೈತೆ ಪ್ರಿಯ ವೀಕ್ಷಕರೇ. ಇದು ಏನಂದರೆ, ಯಾರಲ್ಲಿ ನಮ್ಮ ಮನೆಯಲ್ಲಿ ಯಾರ್ಯಾವುದೋ ರೀತಿಯಲ್ಲಿ ನಮಗೆ ಮಾಟ ಮಂತ್ರ ಮಾಡ್ತಾರೆ. ಈಗ ಮಾಟ ಮಂತ್ರ ಮಾಡೋದು ಅಂದರೆ ಕುಡಿಕೆ ಮಡಿಕೆ ಏನು ತೊಗೊಂಬಂದು ನಮ್ಮ ಮನೇಲಿ ಇಡಲ್ಲ. ಈಗ ಬರೀ ಒಂದು ಭಸ್ಮ ಇದ್ದರೆ ಸಾಕು, ಆ ಭಸ್ಮ ಕೈನಲ್ಲಿ ಹಿಡ್ಕೊಂಬರ್ತಾರೆ, ಅವ್ರೇನು ತೊಗೊಂಬರಲ್ಲ, ಕೈನಲ್ಲಿ ಹಿಡ್ಕೊಂಡು ಬರ್ತಾರೆ. ಕೆಳಗೆ ಉದುರಿಸ್ಬಿಟ್ರು ಅಂದರೆ ಅದು ನಿಮ್ಮ ಮನೆಯಲ್ಲಿ ಸರ್ವನಾಶ. ಅದನ್ನು ತುಳಿತಾ ಯಾರ್ಯಾರು ತುಳಿತೀರೋ ಅವ್ರಿಗೆಲ್ಲ ಆರೋಗ್ಯ ಕೆಟ್ಟು ಮೂಲೆ ಸೇರ್ತೀರಾ, ಹಾಸಿಗೆ ಹಿಡಿತೀರಾ, ಈ ರೀತಿಯಾದಂಥ ಕಷ್ಟಗಳು ಪ್ರಾರಂಭವಾಗುತ್ತೆ. ಮತ್ತು ಇದನ್ನು ನೀವು ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗದೆ ಆಗದೆ ಆಗದೆ ನೀವೇನು ಮಾಡ್ತೀರಾ, ಅದನ್ನು ದೊಡ್ಡದಾಗಿ ದೊಡ್ಡ ಎಮ್ಮರ ಆಗಿ ಮಾಡ್ಕೊಬಿಡ್ತೀರಾ. ಹಾಸ್ಪಿಟ್ಲಿಗೆ ಹೋಗ್ತೀರಾ, ಏನೂ ರಿಸಲ್ಟೇ ಬರೋದಿಲ್ಲ ನಿಮಗೆ. ಅಲ್ಲಿ ಏನನ್ನ ಇದ್ದರೆ ತಾನೇ ನಿಮ್ಗೆ ಅಲ್ಲಿ ಬರೋದು, ಏನೂ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನೀವೇನು ಮಾಡ್ತೀರಾ, ಹಲವಾರು ಕಡೆ ಸುತ್ತುತ್ತೀರಾ, ನೋಡ್ತೀರಾ, ಇದರದ್ದು ಇದೇ ನಿಮಗೆ ತಿಳಿಯೋದಿಲ್ಲ. ಆದ್ದರಿಂದ ಇದಕ್ಕೆ ಪರಿಹಾರ ಎಲ್ಲಿ ಎಲ್ಲೆಲ್ಲಿ ಚಿತ್ತಾಭಸ್ಮದ ಪ್ರಯೋಗ ನಡೆದಿದೆ, ಯಾರು ಮತ್ತೆ ಈ ಗೇರ್ ಬೀಜ ಪ್ರಯೋಗ ಎಲ್ಲಿ ಮಾಡಿದ್ದಾರೆ, ಮತ್ತು ನಿಮಗೆ ಇನ್ನೂ ಹಲವಾರು ತಂತ್ರಗಳಲ್ಲಿ ಯಾರು ಈ ಬೂತಿನಲ್ಲಿ ಮಾಡಿದ್ದಾರೆ, ಮತ್ತು ಕುಂಕುಮದಲ್ಲಿ ಮಾಡಿದ್ದಾರೆ, ಸಾಸಿವೆನಲ್ಲಿ ಮಾಡಿದ್ದಾರೆ, ಇವೆಲ್ಲ ಈ ತಂತ್ರಗಳು ಮಾಡಿಬಿಟ್ರೆ ಯಾಕೆ ಅಂದರೆ ಮನೆಯೊಳಗೆ ಮಡಿಕೆ ಕುಡಿಕೆ ಏನು ಇಡೋಕ್ಕಾಗಲ್ಲ ಅಂದಾಗ ಏನು ಮಾಡ್ತಾರೆ, ಈ ಥರ ಮಾಡಿ ಕಳಿಸ್ತಾರೆ. ಒಂದು ಈ ಚಿತ್ತಾಭಸ್ಮ ಕೊಡೋದು, ಈ ಬುತ್ತಿ ಕೊಡೋದು, ಈ ಬುತ್ತಿನಲ್ಲಿ ಚಿತ್ತಾಭಸ್ಮ ಕಲಿಸ್ಬಿಡೋದು, ಮತ್ತು ಕುಂಕುಮ ಕಲಸೋದು, ಅಕ್ಷತೆ ಕಲಸೋದು, ಮತ್ತು ಮೆಣಸಿನ್ಕಾಯಿ ಹಾಕೋ ಮಂತ್ರಿಸೋದು, ಮತ್ತು ನಿಮಗೆ ಕರಿ ಎಳ್ಳನ್ನು ಮರ್ಸ್ ಮಂತ್ರಿಸೋದು, ಮತ್ತು ಈ ಜಿ ಈ ಬಿ ಈ ಬೀಜ ಗೇರು ಬೀಜನ ಮಂತ್ರಿಸೋದು. ಇದನ್ನು ಮಂತ್ರಿಸಿ ಮನೆ ಮೇಲೆ ಈ ಗೇರು ಬೀಜ ಹಾಕಿದ್ರು ಅಂದರೆ ನಿಮ್ಮ ಮನೆ ಮುಗೀತು. ಯಾಕೆ ಅಂದರೆ ನಿಮ್ಗೆ ಇದು ಬಿದ್ದಿದೆ ಅಂದ್ರೂ ನಿಮಗೇನು ಗೊತ್ತಾಗಲ್ಲ, ಯಾರಿಗೂ ಈ ತಂತ್ರ ಗೊತ್ತೇ ಇಲ್ಲ. ಈ ತಂತ್ರನ ಕಾಲಲ್ಲಿ ತುಳಿದು ಮನೆ ಒಳಗೆ ಸೇರ್ಕೊಬಿಡ್ತು ಅಂದರೆ ಒಂದು ದುಷ್ಟಶಕ್ತಿ ನಿಮ್ಮ ಮನೆ ಒಳಗೆ ಸೇರ್ಕೊಂಡಿದೆ ಅಂತಲೇ ತಿಳ್ಕೊಬಿಡಿ.
ಅಂಥ ಪವರ್ಫುಲ್ಲಾದ ಪ್ರಯೋಗ ಇದು. ಈ ಪ್ರಯೋಗ ನಿಮ್ಗೆ ಇದುವರೆಗೂ ನಿಮ್ಗೆ ಯಾರೂ ತಿಳಿಸ್ಲಿಲ್ಲ, ಇದನ್ನು ನಾನು ತಿಳಿಸ್ತಿದ್ದೀನಿ. ಇದರ ಪ್ರಯೋಗ ಏನು ಮಾಡಬೇಕು ಅಂದರೆ, ಇದರಿಂದ ನಿಮ್ಗೆ ಹಲವಾರು ರೀತಿ ಒಂದು ಎಲ್ಲಾದರೂ ನಿಮ್ಮ ಮನೆ ಮುಂದೆ, ಮನೆ ಒಳಗೆ, ಮನೆ ಮೇಲೆ ಎಲ್ಲನ ಬಿದ್ದಿದ್ರು ನಿಮ್ಗೆ ಅನುಮಾನ ಬರೋಲ್ಲ, ಅಯ್ಯೋ ಏನೋ ಅದು ಬಿಡು ಅಂತ ತಿಳ್ಕೊಬಿಡ್ತೀರ. ಈ ಥರ ಪ್ರಯೋಗ ಮಾಡಿ ಮನೆಗಳ ಮೇಲೆ, ಮನೆ ಒಳಗೆ, ಮನೆ ಮುಂದೆ ಓಡಾಡೋ ಜಾಗದಲ್ಲಿ ಈಗ ಬೇರೆ ಕುಂಕುಮ ಹಾಕಿದ್ರೂ ಏನೋ ಕುಂಕುಮ ಹಾಕಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಈಗ ಬೇ ಗೇರು ಬೀಜ ಹಾಕಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಅದನ್ನು ನೀವೇನು ಮಾಡ್ತೀರಾ, ತುಳಿಬೋದು, ಆ ಕಡೆ ಗೂಡಿಸಿ ತಳ್ಳಬೋದು, ಆದರೆ ಅದು ನಿಮ್ಮಲ್ಲೇ ಒಂದು ಕಡೆ ಇರುತ್ತದು. ಆ ಥರ ಎಲ್ಲ ಮಾಡ್ತಾರೆ. ಅದು ಭಾಳ ಭಾಳ ಪ್ರಯೋಗಗಳು ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಇದನ್ನೆಲ್ಲ ನೀವು ಅರಿತು ನಡೆದ್ರೆ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಈಗ ಇದನ್ನು ಆ ಥರ ಆಗಿರೋದು ಮನೆಯಲ್ಲಿ ಚೆನ್ನಾಗಿ ಓದೋ ಮಕ್ಕಳು ಮಂಕಾಗಿರ್ತಾರೆ ಇರ್ತಾರೆ. ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆಗಳು ಚೆನ್ನಾಗಿರ್ತಾರೆ. ದಿಢೀರ್ನೆ ಇದ್ದಕ್ಕಿದ್ದಂಗೆ ಯಾಕೋ ನಮ್ಮ ಮನೆಯಲ್ಲಿ ನಮ್ಮ ಗಂಡ ಹಿಂಗೆ, ನಮ್ಮ ಹೆಂಡ್ತಿ ಹಿಂಗೆ ಅನ್ನೋ ಥರ ಆಗೋಗ್ಬಿಡುತ್ತೆ. ಮನೆಯಲ್ಲಿ ಓದ್ತಿರೋ ಅಂಥ ಮಕ್ಕಳು ಏನೋ ಒಂಥರ ನಿದ್ದೆ ತುಗುಡಿಸ್ಕೊಳ್ಳೋದು, ಏನು ನಂಗೆ ಜ್ಞಾಪಕನೇ ಬರಲ್ಲ, ಏನು ಮಾಡಬಾರ್ದು, ಅಲ್ಲಿ ಏನು ಹೇಳಿದ್ರು ಅನ್ನೋದು ನನಗೆ ಗೊತ್ತೇ ಆಗಲ್ಲ ಅನ್ನೋ ಥರ ಆಗ್ಬಿಡ್ತಾರೆ. ಮತ್ತು ದುಡ್ಡು ಕಾಸಿನ ವ್ಯವಹಾರದಲ್ಲಿ ಚೆನ್ನಾಗಿ ನಡೀತಿತ್ತು, ಇದ್ದಕ್ಕಿದ್ದಂಗೆ ದಿಢೀರ್ನೆ ಎಲ್ಲ ಹೋಗ್ತಾ ಇದೆ, ಒಂದೊಂದೇ ಒಂದೊಂದೇ ಕಳ್ಕೊತಾ ಇದ್ದೀವಿ. ಮತ್ತು ವ್ಯಾಪಾರ ಮಾಡ್ತಾ ಇರ್ತೀರ, ವ್ಯಾಪಾರ ನಡೆಯೋದಿಲ್ಲ. ವ್ಯಾಪಾರ ಮಾಡೋ ಜಾಗದಲ್ಲಿ ಈಗ ಈ ಥರ ಮಂತ್ರಿಸ್ಬಿಟ್ಟು ಹಾಕಿದ್ರು ಅಂದರೆ ನಿಮ್ಮ ಕಣ್ಣಿಗೂ ಕಾಣೋದಿಲ್ಲ. ಇದು ಅಂಗಡಿ ವ್ಯಾಪಾರ ಕುಸಿತವಾಗೋಗ್ಬಿಡುತ್ತೆ, ಅಂಗಡಿ ಜನಗಳು ಬರೋದಿಲ್ಲ. ಪಕ್ಕದಲ್ಲಿ ಚೆನ್ನಾಗಿ ನಡೀತಾ ಇರುತ್ತೆ, ನಿಮ್ಮ ಅಂಗಡಿಗಳಲ್ಲಿ ವ್ಯಾಪಾರ ನಡೆಯೋದಿಲ್ಲ. ಏನು ಹಿಂಗಾಗ್ಬಿಡ್ತಲ್ಲ ಅಂತ ನಿಮಗೆ ಚಿಂತೆ ಚಿಂತೆ ಬಂದು ಮತ್ತೆ ನಿಮಗೆ ನೀವು ಒಂಥರ ಅನಾ ಅನಾರೋಗ್ಯ ಪಡ್ತೀರಾ. ಮತ್ತು ಆ ಆರೋಗ್ಯ ಕೆಡ್ತು, ಮನ್ ಮನುಷ್ಯನಿಗೆ ಚಿಂತೆ ಬಂತು ಅಂದಾಗನೇ ಬಿ ಪಿ, ಶುಗರ್ ಇವೆಲ್ಲ ಬರುತ್ತೆ. ಅದರಿಂದ ಈ ಚಿಂತೆನ ಬಿಟ್ಟು ಇದನ್ನೆಲ್ಲ ನೀವು ಚಿಂತೆ ಮಾಡಿದ್ರೆ ಏನೂ ಪರಿ ಪ್ರಯೋಜನ ಆಗೋದಿಲ್ಲ ಪ್ರಿಯ ವೀಕ್ಷಕರೇ. ಅದರಿಂದ ನಿಮಗೆ ಒಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಯಾವ್ಯಾವ ಥರ ಮಾ ಈ ಬ ನಮ್ಮ ಬ ನನ್ನ ಪ್ರಿಯ ವೀಕ್ಷಕರಿಗೆ ಯಾವ್ಯಾವ ರೀತಿ ಇವ್ರಿಗೆ ಪರ ಪರಿಹಾರ ಕೊಡಬೇಕು ನಾನು. ಯಾಕೆಂದರೆ ಎಲ್ಲರದು ಕೇಳಿಸ್ಕೊತಾ ಇರ್ತೀನಿ, ಇವ್ರಿಗೆ ಹಿಂಗಿಂಗೆ ಪರ ಪರಿಹಾರ ಪ ಪ್ರಯೋಗ ನಡೆದಿದೆ, ಇವ್ರು ಹೇಳೋ ರೀತಿಯಲ್ಲಿ ಹಿಂಗಿದೆ ಅಂತ ನಮ್ಗೆ ಅರಿವಾದಾಗ ನಾನೇನು ಮಾಡಿ ಇವಾಗ ನಿಮಗೆ ನಾನು ತಿಳಿಸ್ತೆ. ಅವ್ರು ಮಾಡಿರೋಂಥದನ್ನು ತಂತ್ರನ ಅವ್ರಿಗೆ ರಿವರ್ಸ್ ಹೊಡೆಯೋದು. ಯಾಕೆ ಅಂದರೆ ರಿವರ್ಸ್ ಹೊಡೆದು ನಾವು ಅದನ್ನು ಮಾಡೋದು ಬೇಡ, ಅವ್ರು ಮಾಡಿದ ಕರ್ಮಗಳು ಅವರವರೇ ಅನುಭವಿಸ್ಲಿ, ಯಾರಿಗೂ ರಿವರ್ಸ್ ಮಾಡೋದು ಬೇಡ, ಅದು ಭಸ್ಮವಾಗೋಗ್ಲಿ ಅಷ್ಟೇ, ಯಾರೂ ಮಾಡೋದು ಬೇಡ. ನಾವು ಅವ್ರ ಮಗು ನಮಗೂ ಏನೂ ವ್ಯತ್ಯಾಸ ಇರೋದಿಲ್ಲ, ಅವ್ರಿಗೂ ನಮಗೂ ರಿವರ್ಸ್ ಕಳಿಸಿದ್ರೆ. ಅದರಿಂದ ನಾವೇನು ಮಾಡಿ ನಮ್ಮದು ಸೇಫ್ಟಿ ನಾವು ಮಾಡ್ಕೊಳ್ಳೋಣ, ನಮಗಾಗಿರೋ ತೊಂದರೆನ ನಾವು ಸರಿ ಮಾಡಿಸ್ಕೊಳ್ಳೋಣ. ಅದರಿಂದ ನಿಮಗೊಂದು ಪರಿಹಾರ ಕೊಡ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಇದು ಗೇರು ಬೀಜ ಭಾಳ ಪವರ್ಫುಲ್ ಆದಂಥ ಗೇರು ಬೀಜ. ಮತ್ತು ದೇವಸ್ಥಾನಗಳಲ್ಲಿ ಏನಾಗಿರುತ್ತೆ, ದೇವರುಗಳಲ್ಲಿ ನಿಮಗೆ ಅದೇ ದೃಷ್ಟಿ ಅಂತ ಶೂನ್ಯಗಳು ಇಂಥವೆಲ್ಲ ಹಾಕಿದಾಗ ದೇವ್ರುಗಳ ಒಳ್ಳೆ ಕೆ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಬಹಳ ಕಷ್ಟಪಡಬೇಕು. ಈ ಕೆಟ್ಟ ಕೆಲಸ ಮಾಡಬೇಕು ಅಂದರೆ ಐದೇ ಕ್ಷಣ, ಒಂದೇ ಕ್ಷಣ ಸಾಕು ನಮಗೆ ಮಾಡಿಬಿಟ್ಟು ಬರೋದಕ್ಕೆ. ಆದರೆ ಅದನ್ನು ಸರಿ ಮಾಡಬೇಕು ಅಂದರೆ ತುಂಬ ಕಷ್ಟಪಡಬೇಕು, ತುಂಬ ದುಡ್ಡು ವೆಚ್ಚ ಮಾಡಿದ್ರೂ ನಮ್ಗೆ ಸಿಕ್ಕ ಪರಿಹಾರ ಸಿಕ್ಕಲ್ಲ. ಅದರಿಂದ ದೇವಸ್ಥಾನದಲ್ಲಿ ಈ ಥರ ಜನಗಳು ಬರದೆ, ಜನಗಳು ಪೂಜೆ ಬರ್ತಿದ್ದಂಥವ್ರು ಧೀರೆ ಧೀರೆ ಕಮ್ಮಿ ಆಗ್ತಿದ್ರೆ, ಆ ದೇವಸ್ಥಾನದಲ್ಲಿ ಯಾವುದು ನಮಗಿಲ್ಲ ಅಂದಾಗ ನೀವೇನು ಮಾಡ್ತೀರಾ? ನೀವು ಒಂದು ಕಾಳಭೈರವಿ ಫೋಟೋನ ತಗೊಂಡು ಬನ್ನಿ. ಕಾಳಭೈರವಿ ಫೋಟೋನ ತಗೊಂಡು ಬಂದು ನೀವೇನು ಮಾಡ್ತೀರಾ, ನೂರ ಎಂಟು ಇದನ್ನು ದಾರದಲ್ಲಿ, ಕರಿ ದಾರದಲ್ಲಿ ಪೋಣಿಸ್ರಿ. ಕರಿ ದಾರದಲ್ಲಿ ನೂರ ಎಂಟು ಇದನ್ನು ಪೋಣಿಸ್ಬಿಟ್ಟು ನೀವು ಭೈರವಿ ಮಂತ್ರ ಇಲ್ಲ ಕಾಳಭೈರವನ ಮಂತ್ರನ ಯಾವುದಾದ್ರೂ ಒಂದು ನೂರ ಎಂಟು ಸತಿ ಜಪ ಮಾಡಿ, ಇಲ್ಲಾಂದ್ರೆ ಸಾವಿರದ ಎಂಟು ಸತಿ ಜಪ ಮಾಡಿ ಮಾಡಿಬಿಟ್ಟು ಇದನ್ನು, ಅಂದರೆ ಇದನ್ನು ಮಾಡುವಾಗ ದೇವ್ರ ಕೊರಳಿಗೆ ಹಾಕಿ ಇದನ್ನು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿ ಬಟ್ಟೆನಲ್ಲಿ ದಿಢೀರ್ ಒರೆಸ್ಕೋಬೇಕು. ಒರೆಸ್ಬಿಟ್ಟು ಆಮೇಲೆ ಇದನ್ನು ನೀವು ಕರೆ ದಾರದಲ್ಲಿ ಪೋಣಿಸ್ಬೇಕು, ಇಲ್ಲ ಕರಿ ದಾರ ಇಲ್ಲ ಕೆಂಪು ದಾರದಲ್ಲಿ ಇದನ್ನು ಪೋಣಿಸಿ ನೂರ ಎಂಟು ನೀವು ಕಾಳ ಭೈರವಿ ಆ ಫೋಟೋ ಒಂದು ತಗೊಂಡು ಬನ್ನಿ. ವಿಕಾರವಾಗಿ ಕೋರೆ ಹಲ್ಲುಗಳು ಬಿಟ್ಕೊಂಡು ಜುಟ್ಟು ಕೆದರ್ಕೊಂಡು ನಿಂತಿರ್ತಾಳಲ್ಲ ಅಂಥದ್ದೊಂದು ಫೋಟೋ ತಗೊಂಡು ಬನ್ನಿ. ತೋ ಫೋಟೋ ತಗೊಂಡು ಬಂದು ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ಇರೋದೆಲ್ಲ ಆ ದಿವಸಕ್ಕೆಲ್ಲ ಫೋಟೋ ಪೂಜೆ ಮಾಡಿ. ಫೋಟೋ ಪೂಜೆ ಮಾಡಿಬಿಟ್ಟು ಈ ಈ ಗೇರು ಬೀಜನ ನೀವು ತಗೊಂಡು ಬಂದು ಏನು ಮಾಡ್ತೀರ, ಪೂಜೆ ಮಾಡಿಬಿಟ್ಟು ಪೂಜೆ ಆದ ನಂತರ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ನೀವು ಇದಕ್ಕೆ ಮಂತ್ರ ಹೇಳ್ಕೊಳ್ಳಿ. ನೂರ ಎಂಟು ಸತಿ ಮಂತ್ರ ಹೇಳ್ಬಿಟ್ಟು ಭೈರವಿ ಮಂತ್ರ ಇಲ್ಲ ಭೈರವ ಮಂತ್ರ ಹೇಳ್ಕೊಂಡು ನೀವು ಇದನ್ನು ಭೈರವಿಗೆ ನೀವು ಹಾರವಾಗಿ ಹಾಕಿ ನೂರ ಎಂಟು ಫೋಟೋಕ್ಕೆ ಹಾಕಾದ ನಂತರ ನೀವು ಮತ್ತೆ ಅದನ್ನು ಒಂದು ದಾಸವಾಳ, ಕೆಂಪು ದಾಸವಾಳ ಹೂವನ್ನು ಭೈರವಿಗೆ ಮುಡಿಸಿ. ಮುಡಿಸಾದ ನಂತರ ಇದನ್ನು ನೀವು ಪೂಜೆ ಮಾಡಿ. ಇದನ್ನು ಎಷ್ಟು ದಿವಸ, ಒಂದು ಇಪ್ಪತ್ತೊಂದು ದಿವಸ ಇದೇ ರೀತಿಯಾಗಿ ಪೂಜೆ ಮಾಡಿ. ಪೂಜೆ ಮಾಡೋದಾದ ನಂತರ ಇದನ್ನು ನೀವು ತಗೊಂಡೋಗಿ ನಿವಳಿಸ್ಬಿಟ್ಟು ತಗೊಂಡೋಗಿ ಹರಿಯೋ ನೀರಲ್ಲಿ ಹಾಕ್ಬಿಡಿ. ಇಲ್ಲ ಅಂದರೆ ಇದನ್ನೇನು ಮಾಡಬೇಕು, ಸುಟ್ಟಾಕ್ಬಿಡ್ಬೇಕು. ಅಂದರೆ ಮನೆಯಲ್ಲಿ ಸುಡಬಾರ್ದು. ಇವೆಲ್ಲ ತಗೊಂಡೋಗ್ಬಿಟ್ಟು ಒಂದು ಕಡೆ ಎಲ್ಲ ಸುತ್ತಕೊಂಡು ಒಂದು ಸ್ವಲ್ಪ ಕಟ್ಟಿಗೆಗಳು ಹಾಕ್ಬಿಟ್ಟು, ಇಲ್ಲಾಂದರೆ ಪೇಪರ್ನಲ್ಲಿ ಸುತ್ತಕೊಂಡು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇವನ್ನೆಲ್ಲ ಸುಟ್ಟಾಕ್ಬಿಡ್ಬೇಕು. ಸುಟ್ಟು ಹಾಕಿದ್ರೆ ಇದು ಭಸ್ಮವಾಯಿತು ಅಂತ. ಅದೇ ರೀತಿ ದೇವಸ್ಥಾನಗಳಲ್ಲಿ ಎಲ್ಲಿ ನಿಮ್ಮ ದೇವರುಗಳಲ್ಲಿ ಏನೂ ಪೂಜೆಗಳು ನಡೀತಿಲ್ಲ, ಏನೂ ಆಗ್ತಿಲ್ಲ ಅಂದಾಗ ಇದೇ ರೀತಿಯಾಗಿ ದೇವ್ರ ಕೊರಳಿಗೆ ಒಂದು ನಿಂಬೆಹಣ್ಣು, ಒಂದು ಗೇರು ಬೀಜ, ಎರಡು ನೂರ ಎಂಟು ಹಾಕಬೇಕು. ಗೇರು ಬೀಜ, ನಿಂಬೆಹಣ್ಣು, ಇದು ಐವತ್ನಾಲ್ಕು, ಮತ್ತು ಅದು ಐವತ್ನಾಲ್ಕು ಪೋಣಿಸಿಬಿಟ್ಟು ದೇವ್ರ ಕೊರಳಿಗೆ ಹಾಕಬೇಕು. ದೇವ್ರ ಕೊರಳು ಯಾವ ದೇವಸ್ಥಾನದಲ್ಲಿ ಪೂಜೆ ನಡೀತಿಲ್ವೋ ಅಂಥ ದೇವ್ರ ಕೊರಳಿಗೆ ಹಾಕ್ಬಿಟ್ಟು ಇದನ್ನು ಪೂಜೆ ಮಾಡಿ. ಪೂಜೆ ಆದ ನಂತರ ತಗೊಂಡೋಗಿ ಇದನ್ನು ಅದೇ ರೀತಿಯಾಗಿ ನೀವು ಇದನ್ನು ಸುಟ್ಟು ಬಿಡಬೇಕು, ಇಲ್ಲಾಂದರೆ ಹರಿಯೋ ನೀರಲ್ಲಿ ಹಾಕ್ಬಿಡ್ಬೇಕು. ಇದನ್ನು ಹಾಕಿ ಆದ ನಂತರ ನೀವು ಇದನ್ನು ದೇವಿಗೆ ಹಾಕಿದಾಗ ಆ ದೇವಿನಲ್ಲಿರೋಂಥ ಒಂದು ದೃಷ್ಟಿ ಎಲ್ಲ ರೀತಿಯಲ್ಲೂ ಇದು ಕಮ್ಮಿ ಆಗುತ್ತೆ. ಇದರಿಂದ ಒಂದೇ ರೀತಿ ಅಲ್ಲ, ಲಕ್ಷ್ಮಿಗೂ ಬರುತ್ತೆ, ದುಡ್ಡು ಕಾಸಿಗೂ ಬರುತ್ತೆ, ಮತ್ತು ಇನ್ನೂ ಹಲವಾರು ರೀತಿಯಲ್ಲಿ ಬರುತ್ತೆ. ಇದ್ರ ಬಗ್ಗೆನೇ ನಿಮ್ಗೆ ಹೇಳಬೇಕು ಅಂದರೆ ಇನ್ನೂ ಒಂದು ವಿಡಿಯೋ ನಿಮಗೆ ಮಾಡಿ ಅಂತಂದರೆ, ಹೇಳಿ ಅಂತಂದರೆ ನಾನು ಇನ್ನೂ ಒಂದು ವಿಡಿಯೋ ನಿಮ್ಗೆ ತಿಳಿಸ್ತೀನಿ. ಇದು ತುಂಬ ದೊಡ್ಡದಾಗಿದೆ, ಇದು ಆ ರೀತಿಯಾದಂಥ ಇದ್ರ ಮಹಿಮೆ. ಆಮೇಲೆ ನೀವೇನು ಮಾಡಬೇಕು, ಯಾರಿಗೆ ದೃಷ್ಟಿ ಮ ಪ್ರಯೋಗ ಮಾಟ ಮಂತ್ರ ಆಗಿದೆಯೋ ಅಂಥವ್ರು ಏನು ಮಾಡಬೇಕು, ಒಂದು ಹನ್ನೊಂದು ಇಪ್ಪತ್ತೊಂದು ಇಲ್ಲ ನೂರ ಎಂಟು ನಿಮಗೆ ಯಾರ್ಯಾರಿಗಿದೆಯೋ ಎಲ್ಲ ತೊಗೊಂಡೋಗಿ ನೀವು ಎಲ್ಲರೂ ಮನೆಯಲ್ಲಿ ನಿವಳಿಸ್ಕೋಬೇಕು. ಎಲ್ಲ ನಿವಳಿಸ್ಬಿಟ್ಟು ಒಂಬತ್ತು ಸತಿ ಸೀದಾ ಒಂಬತ್ತು ಸತಿ ಉಲ್ಟಾ ಸೀದಾ ನಿವಳಿಸ್ಕೊಂಡು ನಿವಳಿಸ್ಕೊಂಡು ಎಲ್ಲನೂ ಕೂಡ ಒಂದು ತಟ್ಟೆನಲ್ಲಿ ಹಾಕ್ಕೋಬೇಕು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಹನ್ನೊಂದು ಹನ್ನೊಂದು ತಗೋಬೇಕು ಎಲ್ಲರೂ ಕೂಡ. ಹನ್ನೊಂದು ಹನ್ನೊಂದು ತಗೊಂಡು ನಿವಳಿಸಿ ನಿವಳಿಸಿ ಒಂದು ತಟ್ಟೆಗೆ ಹಾಕೋಬೇಕು. ತಟ್ಟೆಗೆ ಹಾಕ್ಕೊಂಡು ಮನೆಗೆ ಎಲ್ಲ ನಿವಳಿಸ್ಬೇಕು. ಮನೆಗೆ, ಮನೇಲಿರೋರಿಗೆ, ಯಾರ್ಯಾರಿಗೆ ನಿಮ್ಮ ಮನೇಲಿ ನಾಯಿ ಇದ್ರೂ ಕೂಡ, ಪ್ರಾಣಿ ಪಕ್ಷಿಗಳಿದ್ರು ನಿವಳಿಸ್ಬೇಕು. ಯಾಕೆ ಅಂದರೆ ನಿಮ್ಮ ಮೇಲಿರೋದು ಅವುಗಳಿಗೆ ಹೋಗುತ್ತೆ. ಅವುಗಳಿಗೆಲ್ಲ ನೀಳಿಸ್ಬಿಟ್ಟು ಇದನ್ನು ತಗೊಂಡೋಗಿ ಒಂದು ಪೇಪರ್ನಲ್ಲೋ ಒಂದು ಸೌದೆನಲ್ಲಿ ಹಾಕಿ ಚೆನ್ನಾಗಿ ಸುಡಬೇಕು. ಮನೆ ಮುಂದೆ ಸ್ವಲ್ಪ ದೂರದಲ್ಲಿ ಸುಡಿ. ಯಾಕೆ ಅಂದರೆ ಇದು ಒಂಥರ ಎಣ್ಣೆ, ಇದು ತುಂಬ ಹೊಗೆ ಬರುತ್ತೆ, ಅದರಿಂದ ಜಿಡ್ಡಿನ ಅಂಶ ಜಾಸ್ತಿ ಇದೆ, ಆ ರೀತಿ ಆಗುತ್ತೆ. ಇದನ್ನು ಇಲ್ಲ ಅಂದರೆ ಇನ್ನೂ ಒಂದು ರೀ ನಾವು ಸುಡೋಕ್ಕಾಗಲ್ಲ ಅಂದಾಗ ಇದನ್ನೇನು ಮಾಡಬೇಕು, ನೀವೇನು ಮಾಡಬೇಕು, ಕೋಪದಿಂದ ನೀನು ಸಾಯಿ ಸಾಯಿ ಅಂದ್ಕೊಂಡು ಚೆಚ್ಚಬೇಕು. ಒಂದೇ ಏಟಿಗೆ ಕೋಪದಿಂದ ಒಂದೇಟಿಗೆ ಹೊಡಿಬೇಕು. ಒಂದು ಸುತ್ತಿಗೆ ತಗೊಳ್ಳಿ, ಅದನ್ನು ಒಂದು ಯಾವ್ದನ ಬಟ್ಟೆನೋ ಏನೋ ಹಾಕಿ ಮನೆ ಒ ಮನೆ ಒಳಗೆ ಒಂದು ಏನು ಮನೆಗೆ ಏನು ಟೈಲ್ಸ್ ಗಿಲ್ಸ್ ಹೊಡಿಬಾರ್ದು ಅನ್ನೋ ಥರ ಅದಕ್ಕೆ ಅದ್ರ ಮೇಲೆ ಹಾಕಿ ನೀನು ಯಾರು ಮಾಡಿದ್ರೋ ನೀವು ಸಾಯಿ ಸಾಯಿ ಅಂದ್ಕೊಂಡು ಚೆನ್ನ ಕೋಪದಿಂದ ನೀನು ಇವತ್ತು ಹೋದೆ, ನಮ್ಮನ್ನು ಬಿಟ್ಟು ಹೋದೆ, ನೀನು ನಮ್ಮನ್ನು ಕೈ ನಮ್ಮ ಮನೆಯಿಂದ ಹೋದೆ, ನೀನು ನಮ್ಮ ಮನೆಯಿಂದ ತೊಲಗದೆ ಅಂದ್ಬಿಟ್ಟು ಹಾಕಿ ಚೆಚ್ಚಬೇಕು. ಆ ಥರ ಆದರೂ ಮಾಡ್ಬೋದು, ಇಲ್ಲಾದರೂ ಸುಟ್ಟಾದರೂ ಸುಡ್ಬೋದು. ಇದನ್ನು ಮನೆಯಿಂದ ಆಚೆ ಸುಡಿ, ಮನೆ ಒಳಗೆ ಬಾಗ್ಲತ್ರ ಇದನ್ನು ಹೊಡೀರಿ. ಯಾಕೆಂದರೆ ಮನೇಲಿರೋದೆಲ್ಲ ತಗೋ ಇದನ್ನು ಇದು ಮಾಡಿಕೊಂಡು ಹೋಗ್ಬೇಕಲ್ವ, ಅದರಿಂದ ಚೆಚ್ಚಿ. ಇಲ್ಲ ಆಗಲ್ಲ ಅಂದರೆ ಇದನ್ನು ಈ ರೀತಿಯ ಮಾಡಿ. ಇದನ್ನು ಒಂದೇ ದಿವಸ ಮಾಡಿದ್ರೆ ಆಗಲ್ಲ, ಒಂದು ಇಪ್ಪತ್ತೊಂದು ದಿವಸ ಇದು ಕ್ಲಿಯರ್ ಆಗೋವರೆಗೂ ನೀವು ಮಾಡಬೇಕು. ಯಾಕೆ ಅಂದರೆ ದಿನೇ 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 ನಿವಳಿಸ್ತಾ ಇರಬೇಕು. ನಿವಳಿಸಿ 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 ನೀವು ಈ ಥರ ಮಾಡಬೇಕು. ಬಾ ಅಮಾಸೆನಲ್ಲಿ ಮಾಡಿದ್ರೆ ತುಂಬ ವಿಶೇಷ ಇದು. ದಿನ ನಾವು ಮಾಡೋದಕ್ಕಿಂತ ಅಮಾವಾಸ್ಯೆ ದಿವಸ ಮಾಡೋದು ವಿಶೇಷ. ಆದರೆ ಒಂದೇ ದಿವಸ ಆಗಲ್ಲ, ನೀವು ದಿನನಿತ್ಯ ನಿವಳಿಸಿ ನಿವಳಿಸಿ ಬನ್ನಿ. ಅಮಾವಾಸ್ಯೆ ದಿವಸ ಜಾಸ್ತಿ ಆಗಿ ನಿವಳಿಸಿ ಅವಾಗ ಮಾಡಿ ಕೆಲಸನ. ಆವಾಗ ನಿಮಗೆ ವಿಶೇಷವಾಗಿ ದೇವ್ ದೇವ್ರ ಫೋಟೋ ಒಂದು ತಂದಿಟ್ಕೊಂಡು ಆ ರೀತಿ ಮಾಡಿ. ಅಮಾವಾಸ್ಯೆ ದಿವಸ ದೇವ್ರ ಕೊರಳಿಗೂ ಅಷ್ಟೇ ಆ ದಿವಸ ಹಾಕಿ ಅದನ್ನು ಮಾಡಿ ನೀವು ಇದನ್ನು ನಿಮ್ಮ ಕಾರ್ಯನ ಸಿದ್ಧಿ ಮಾಡ್ಕೊಳ್ಳಿ. ಮಕ್ಕಳಿಗೂ ಈ ಮನೇಲಿರೋ ಎಲ್ಲರಿಗೂ ನಿವಳಿಸಿ ನಿವಳಿಸಿ ನೀವು ಈ ಥರ ಮಾಡೋದ್ರಿಂದ, ಇಲ್ಲ ಬೆಂಕಿನಲ್ಲಿ ಸುಡಬೇಕು, ಒಂದು ಪೀಸು ಇರಬೇಕು. ಸುಟ್ಟಾದ ನಂತರ ತಗೊಂಡೋಗಿ ಒಂದು ಹರಿಯೋ ಯಾರು ತುಳಿಬಾರ್ದು ಅಂಥ ಜಾಗಕ್ಕೆ ಹಾಕಬೇಕು. ತುಳಿದ್ರೆ ಮತ್ತೆ ಅವರು ಕಷ್ಟಪಡ್ತಾರೆ, ಆ ನೋವು ನಿಮಗೆ ಬರುತ್ತೆ. ಅದರಿಂದ ತುಳಿಯೋ ಜಾಗದಲ್ಲಿ ಹಾಕಬೇಡಿ, ಎಲ್ಲೂ ಯಾರೂ ತುಳಿದಿರೋಂಥ ಜಾಗಕ್ಕೆ ಹಾಕಿ. ಅದೊಂದು ಆ ರೀತಿ ಮಾಡ್ಕೊಳ್ಳಿ. ಇನ್ನೂ ಇದ್ರ ಬಗ್ಗೆ ನಿಮ್ಗಿನ್ನೂ ಹಲವಾರು ರೀತಿಯಲ್ಲಿ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇನ್ನೊಂದು ರೀತಿಯಲ್ಲಿ ನಿಮಗೆ ತಿಳಿಸ್ತೀನಿ. ಇದು ಬಂದು ಇದ್ರ ಬಗ್ಗೆ ನಿಮಗೆ ನಾನು ಹೇಳಿದ್ದೀನಿ. ಇದನ್ನು ಇದು ನಾಗಕೇಸರ ಅಂತಾರೆ. ಈ ನಾಗಕೇಸರನ ನೀವೇನು ಮಾಡ್ತೀರಾ, ಈ ಥರ ನೋಡಿ, ಈ ನಾಗಕೇಸರನ ನೀವು ತಗೋಬೇಕು. ತಗೊಂಡು ಏನು ಮಾಡಬೇಕು ಅಂದರೆ, ಇದು ಭಾಳ ಪವಿತ್ರವಾದಂಥ ನಾಗಕೇಶರ. ಈ ನಾಗಕೇಸರನ ತಗೊಂಡು ನೀವು ಮನೆಯಲ್ಲಿ ಇದು ಏನೇನು ಕಾರ್ಯಕ್ಕೆ ಬರುತ್ತೆ ಅಂದರೆ, ತಿಲುಕುಗಳಿಗೆ ಬರುತ್ತೆ, ವಶೀಕರಣಕ್ಕೆ ಬರುತ್ತೆ, ಗಂಡ ಹೆಂಡತಿ ವಶೀಕರಣಕ್ಕೆ ಬರುತ್ತೆ, ಆರೋಗ್ಯಕ್ಕೆ ಬರುತ್ತೆ, ದೇವರಿಗೆ ತಿಲಕ ಮಾಡೋಕ್ಕೆ ಬರುತ್ತೆ, ಮತ್ತು ಪ್ರತಿಯೊಂದು ಕಾರ್ಯನೂ ಇದರಲ್ಲಿ ಮಾಡ್ಬೋದು. ಇದು ಗಂಡ ಹೆಂಡತಿ ಸಮಸ್ಯೆಯನ್ನು ಕೂಡ ಸರಿ ಮಾಡ್ಬೋದು. ವಶೀಕರಣ, ತಾಂತ್ರಿಕ, ಇದು ಎಲ್ಲ ತಾಂತ್ರಿಕ ಪ್ರಯೋಗಕ್ಕೆ ಎತ್ತು ಮಾಡಿದಂಥ ಇದು ಭಾಳ ಏಳು ಮಾಡಿದಂಥದ್ದು ಇದು ತಾಂತ್ರಿಕ ಪ್ರಯೋಗಕ್ಕೆ. ಇದನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೀನಿ, ಸ್ವಲ್ಪ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇದು ಬಂದು ಶಿವನಿಗೆ ವಿಶೇಷವಾಗಿ ಪ್ರಿಯವಾಗಿರೋದು. ಈ ಥರ ಎರಡೆರಡು ಕಡ್ಡಿಗಳನ್ನ ತಗೊಂಡು ನೀವು ಏನು ಮಾಡಬೇಕು, ಈ ರೀತಿಯಾಗಿ ನಿಮಗೆ ಯಾರು ಜೋಡಿ ಆಗಿರಬೇಕು, ನಿಮ್ಮನ್ನು ಯಾರು ಬಯಸಿ ಬರಬೇಕು ಅಂದ್ಬಿಟ್ಟು ಎರಡೂ ಹಿಂಗೆ ಜೋಡಿಸ್ಬಿಟ್ಟು ಹಿಂಗೆ ಹಿಂಗೆ ಕಟ್ಟಿ, ಒಂದು ಈ ರೀತಿಯಾಗಿ ಕಟ್ಟಿ ಉಲ್ಟಾ ಪಲ್ಟಾ ಕಟ್ಟಿದ್ರೆ ಅವ್ರಿಗೂ ನಿಮಗೂ ಉಲ್ಟಾ ಆಗುತ್ತೆ. ಈ ಥರ ಹೂ ಕಟ್ಟದಂಗೆ ಕಟ್ಟಿದ್ರೆ ನಿಮಗೂ ಅವ್ರಿಗೂ ಉಲ್ಟಾ ಪಲ್ಟಾ ಆಗುತ್ತೆ. ಉಲ್ಟಾ ಪಲ್ಟಾ ಮಾಡೋಕ್ಕೆ ಇದಾಗುತ್ತೆ. ಹಿಂಗೆ ಮಾಡಿದ್ರೆ ಉಲ್ಟಾ ಪಲ್ಟಾ ಮಾಡೋದು. ಮತ್ತು ಇದನ್ನು ಸೀದಾ ಮಾಡಿದ್ರೆ ನಿಮಗೆ ಒಳ್ಳೆಯ ಇದಾಗುತ್ತೆ. ಈ ರೀತಿಯಾಗಿ ಮಾಡಿ ಗಂಡ ಹೆಂಡ್ತಿ ನೀವು ಚೆನ್ನಾಗಿರ್ಬೇಕಂದ್ರೆ ಒಂದು ಗೂಡಿಸ್ಕೊಂಡು ಇದ್ರ ಜೊತೆಯಲ್ಲಿ ಇನ್ನೂ ಹಲವಾರು ಹಾಕಬೇಕು. ನಾನು ಇನ್ನೊಂದು ವಿಡಿಯೋನಲ್ಲಿ ಹಾಕ್ತೀನಿ. ಇದ್ರ ಜೊತೆಯಲ್ಲಿ ಇನ್ನೊಂದು ವಸ್ತು ಹಾಕಬೇಕು. ಇದನ್ನು ಹಾಕಿ ನೀವು ಇದನ್ನು ಮಾಡೋದ್ರಿಂದ ಗಂಡ ಹೆಂಡತಿ ಅನ್ಯೂನ್ಯವಾಗಿರ್ತಾರೆ. ಮತ್ತು ಇದನ್ನು ತಿಲ್ಕ ಮಾಡೋದು ಹಲವಾರು ರೀತಿಯಲ್ಲಿ ತಿಲ್ಕ ಮಾಡ್ಬೋದು. ಶಿವನಿಗೆ ನೂರ ಎಂಟು ಇದನ್ನು ಹಾರವಾಗಿ ಕಟ್ಬಿಟ್ಟು ಶಿವನಿಗೆ ನೀವು ಹಾಕೋದ್ರಿಂದ ಭಾಳ ವಿಶೇಷವಾದಂಥ ಶಿವನ ಕೃಪೆ ನಿಮ್ಗಾಗುತ್ತೆ. ಶಿವನ ಕೃಪೆ ನಿಮ್ಗಾದಾಗ ಇಪ್ಪತ್ತೊಂದು ದಿವಸ ಶಿವನ ವಿಗ್ರಹ ನೀವು ಆ ಶಿವನ ತಲೆ ಮೇಲೆ ಹಾಕಿ ಅದನ್ನು ಇಪ್ಪತ್ತೊಂದು ದಿವಸ ಆದ ನಂತರ ಅದನ್ನು ನೀವು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ತಿಲಕ ಮಾಡಿಕೊಂಡು ನೀವು ತಿಲಕದ ಆಕಾರದಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಎಂಥ ವೀಣ ಕಳೆ ಇದ್ರೂ, ಎಂಥ ದುಷ್ಟ ಪ್ರಯೋಗ ಇದ್ರೂ, ಏನೇ ಆಗಿದ್ರು, ನಿಮ್ಮ ಮುಖದಲ್ಲಿ ವೀಣ ಕಳೆ ಆಗಿದ್ರು, ಇದೆಲ್ಲ ದರಿದ್ರ ಬಂದಿದ್ರು ಇವೆಲ್ಲ ದೂರ ಆಗುತ್ತೆ. ಶಿವನಿಗೆ ಮಾಲೆಯಾಗಿ ನೀವು ಇದನ್ನು ಮಾಲೆಯಾಗಿ ನೂರ ಎಂಟು ಕೊಡೋದ್ರಿಂದ ಶಿವನ ದೇವಸ್ಥಾನದಲ್ಲಿ ಲಿಂಗಕ್ಕೆ ಹಾಕ್ಸೋದ್ರಿಂದ ನಿಮಗೆ ಅದ್ಭುತವಾದಂಥ ಫಲ ಆಗುತ್ತೆ. ಇದರಿಂದ ಹಲವಾರು ಕಾರ್ಯಗಳು ಮಾಡ್ಬೋದು ಪ್ರಿಯ ವೀಕ್ಷಕರೇ. ನಮಗೆ ಧನ ಧಾನ್ಯ, ನಮಗೆ ಸಂಪತ್ತು ಸಮೃದ್ಧಿ ಆಗಬೇಕು ಅಂದರೆ ಇದರಲ್ಲಿ ಇನ್ನೂ ಹಲವಾರು ತಂತ್ರಗಳಿದ್ದಾವೆ. ಇದು ವಿಶೇಷವಾದಂಥ ಮೂಲಿಕೆಗಳಿವೆಲ್ಲ. ಇವೆಲ್ಲ ಈ ಮೂಲಿಕೆಯಲ್ಲಿಟ್ಟು ನೀವೇನು ಬೇಕೋ ಇದನ್ನು ಸಾಧನೆ ಮಾಡ್ಬೋದು. ತಿಲಕ ಮಾಡಿ ನೀವು ಹಚ್ಕೊಳ್ಳೋದ್ರಿಂದ ಸರ್ವ ಜನಗಳು ನಿಮ್ಮನ್ನು ಆಕರ್ಷಿತರಾಗ್ತಾರೆ. ವ್ಯಾಪಾರಕ್ಕೆ ನೀವು ವ್ಯಾಪಾರ ಮಾಡೋ ಜಾಗದಲ್ಲಿ ಇದು ಇಡೋದ್ರಿಂದ, ಪೂಜೆ ಮಾಡೋ ಜಾಗದಲ್ಲಿ ಇದನ್ನು ಕೂಡ ನೀವು ನಾಗ ನಾ ಇದು ನಾಗಕೇಸ ನಾಗಕೇಸರನ್ನು ಕೂಡ ಮ ಪಚ್ಚ ಕರ್ಪೂರ ಮತ್ತು ಇದಕ್ಕೆ ಮರಳು ಮರಳು ಕರ್ಪೂರ ಇವೆರಡು ಹಾಕಿ ಇಟ್ಬಿಟ್ರೆ ನಿಮಗೆ ಮಹಾಲಕ್ಷ್ಮಿ ಮರಳಾಗಿ ಮನೆಯಲ್ಲಿ ಬರ್ತಾ ಇರ್ತಾಳೆ. ಮಹಾಲಕ್ಷ್ಮಿ ಮರಳಾಗಿ ನಿಮ್ಮನ್ನು ಮನೆಯಲ್ಲಿ ಬಂದು ಸೇರ್ತಾಳೆ. ಮರಳು ಕರ್ಪೂರ ಅನ್ನೋದೇ ಮರಳು ಮಾಡೋದಕ್ಕೆ. ದೇವ್ರುಗಳ್ನ ಬರ್ದಿರೋಂಥ ದೇವ್ರುಗಳು, ನಮ್ಮ ಮೇಲೆ ಕೋಪ ಮಾಡ್ಕೊಂಡು ಹೋಗಿರೋಂಥ ದೇವ್ರುಗಳು, ಅಂಥವ್ರನ್ನೆಲ್ಲ ಸೆಳಿಬೇಕು ಅಂದಾಗ ಈ ಮರಳು ಕರ್ಪೂರ ಹಾಕಿ ನಾವು ಒಂದು ಬೆಳ್ಳಿ ಬಟ್ಲಲ್ಲಿ ಈ ನಾಗಕೇಸರನ್ನು ಕೂಡ ಇದೆಲ್ಲ ಹಾಕಿ ನೀವು ಪೂಜೆ ಮಾಡೋ ಜಾಗದಲ್ಲಿ ಇಟ್ಟು ಲಕ್ಷ್ಮೀ ಮಂತ್ರ ಹೇಳ್ತಾ ಇದ್ದರೆ ನಿಮ್ಮನ್ನು ಆ ಮಹಾಲಕ್ಷ್ಮಿ ಮರಳು ಮಾಡಿ ಅಮ್ಮ ನಿಮ್ಮ ಮನೆಯಲ್ಲಿ ಬಂದು ಸೇರ್ತಾಳೆ. ಆ ಮರಳು ಕರ್ಪೂರ ಆ ಥರ ಮರಳು ಮಾಡುತ್ತೆ. ಅದರಿಂದ ನಿಮ್ಮ ಮನೆಯಲ್ಲಿ ದೇವರುಗಳ್ನ ಇನ್ನೂ ಹಲವಾರು ರೀತಿ ಇದೆ. ಇದು ಭಾಳ ದೊಡ್ಡದಾಗುತ್ತೆ ಪ್ರಿಯ ವೀಕ್ಷಕರೇ. ಇನ್ನೊಂದು ವಿಡಿಯೋನಲ್ಲಿ ನಿಮಗೆ ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ನೀವಿನ್ನೂ ಇದನ್ನ ಬಗ್ಗೆ ತಿಳಿಸಿ ಅಂತ ನೀವು ಕಮೆಂಟಲ್ಲಿ ಕೇಳಿದ್ರಿ ಅಂದಾಗ ಇನ್ನೂ ಹಲವಾರು ರೀತಿಯಲ್ಲಿದೆ ಇದು. ತಾಂತ್ರಿಕ ತುಂಬ ತಾಂತ್ರಿಕ ಕೆಲಸ ಬರುತ್ತೆ. ನೀವು ಕಮೆಂಟಲ್ಲಿ ನೀವು ತುಂಬ ಜನಕ್ಕೆ ಇದರಲ್ಲಿ ಲೈಕ್ ಆಗ್ತಾ ಇದೆ ನಿಮಗೆ ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ. ಅದು ಅಷ್ಟೇ, ಗೇರು ಬೀಜದ್ದು ಅಷ್ಟೇ ಕೇಳಿದಾಗ ಅದು ಲಕ್ಷ್ಮೀ ವಾರನೂ ಮಾಡ್ಬೋದು. ಅದ್ರ ಬಗ್ಗೆ ನಿಮಗೆ ಇನ್ನೂ ಕಮೆಂಟಲ್ಲಿ ನೀವು ಕೇಳಿದ್ರಿ ಅಂದಾಗ ನಾನು ಮತ್ತೆ ನಾನು ಇದ್ರ ವಿಡಿಯೋ ನಾನು ಹಾಕ್ತೀನಿ ಪ್ರಿಯ ವೀಕ್ಷಕರೇ. ಈ ರೀತಿಯಾದಂಥ ಇನ್ನೂ ಮೂಲಿಕೆಗಳ ಬಗ್ಗೆ ನಿಮ್ಗೆ ಹಲವಾರು ಇದ್ದಾವೆ, ಅವೆಲ್ಲ ನಿಮಗೆ ನಾನು ಅದ್ರ ಬಗ್ಗೆ ಏನೇನು ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಈಗ ಇದ್ರ ಬಗ್ಗೆ ನೀವು ತಿಳ್ಕೊಂಡ್ರಲ್ಲ, ಇದನ್ನು ತಿಳ್ಕೊಂಡು ನೀವು ಮಾಡ್ಕೊಳ್ಳಿ. ಇನ್ನೂ ಹಲವಾರು ರೀತಿ ಇದೆ, ನಿಮಗೆ ನಾನು ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.